ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ಥರದ ವಿಡಿಯೋದಲ್ಲಿ ನಮ್ಮ ದೇಶದಲ್ಲಿನ ಭ್ರಷ್ಟಾಚಾರವನ್ನು ಯಾವ ರೀತಿಯಾಗಿ 10 ವರ್ಷದೊಳಗಡೆ ನಿರ್ಮೂಲನೆ ಮಾಡ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಮನುಷ್ಯನ ಜೀವನದಲ್ಲಿ ವಿಷದಿಂದ ಕೂಡಿರುವ ಈ ಭ್ರಷ್ಟಾಚಾರ ಎಂಬತಕ್ಕಂಥದ್ದನ್ನು ತೆರವುಗೊಳಿಸಲಿಕ್ಕೆ ಇರ್ತಕ್ಕಂತಹ ಧಾರ್ಮಿಕ ಮಾರ್ಗಗಳು ಯಾವುವು? ಹಾಗಾದರೆ 10 ವರ್ಷದೊಳಗೆ ದೇಶದಲ್ಲಿನ ಭ್ರಷ್ಟಾಚಾರವನ್ನು ಹೇಗೆ ಆಧ್ಯಾತ್ಮಿಕ ಕಾರ್ಯಗಳಿಂದ ನಿರ್ನಾಮಗೊಳಿಸಬಹುದು ಗೊತ್ತಾ? ಅದ್ರ ಬಗ್ಗೆ ಹೇಳ್ತೇನೆ, ಕೇಳಿ. ಪ್ರತಿಯೊಬ್ಬನ ಆಯಸ್ಸು, ಜೀವನ, ರೂಪ, ಗುಣ, ಕರ್ಮಫಲ, ಸುಖ, ದುಃಖ ಎಂಬತಕ್ಕಂಥದ್ದು ನಿಶ್ಚಿತ. ಜೀವಗಳು ಇದರ ವ್ಯಾಪ್ತಿಯಲ್ಲಿ ಜೀವನ ಮಾಡ್ತಕ್ಕಂತಹ ವಿಧಾನದಲ್ಲಿ ಯೋಗವನ್ನು ತಂದಿದ್ದು ಭೂಮಿಯ ಮೇಲೆ ಪಂಚತತ್ವದ ದೇಹ, ಆ ಪಂಚತತ್ವವನ್ನು ಹೊದಿಕೆಯನ್ನಾಗಿಸಿ ಜೀವ ಆಚರಣೆಗೆ ಸಹಕಾರವಾಗಿರುವ ಭಗವಂತನ ರಚನೆ ಭೂಮಂಡಲ ಏನಿದೆ, 5 ತತ್ವಗಳೊಂದಿಗೆ 5 ತತ್ವಗಳ ರಚನೆಯಲ್ಲಿ ಆಚರಣೆಯ ಮಾಡುವ ಬದುಕಿಗೆ ಒಂದು ಜನ್ಮ ಅಥವಾ ಈ ಒಂದು ಜನ್ಮಾಂತರದ ಪ್ರಯಾಣ ಅಂತ ಈ ಬದುಕನ್ನು ಕರೆಯಲಾಗುತ್ತೆ. ಹಾಗಿದ್ದಾಗ ಜೀವ ಆ ನಿಜ ಅಂಶಗಳನ್ನು ಮರೆತು ಆಧ್ಯಾತ್ಮಿಕ ಆಚರಣೆ ಮತ್ತು ನಿಜ ಅಂಶಗಳನ್ನು ಮರೆತು ಯಾವುದು ಬಿಟ್ಟು ಹೋಗುತ್ತದೆ, ಯಾವುದು ನಶಿಸಿ ಹೋಗುತ್ತದೆ, ಯಾವುದು ನಷ್ಟವಾಗುತ್ತದೆ, ಯಾವುದು ಭಾರವಾಗುತ್ತದೆ, ಯಾವುದು ಅತಿ ಹಗುರವಾಗುತ್ತದೆ ಅಂತಹ ಎಲ್ಲ ಅಂಶಗಳನ್ನು ಪಡೆದುಕೊಳ್ತಕ್ಕಂಥ ವಿಧಾನಕ್ಕೆ ಈಗಿನ ಕಲಿಯುಗದಲ್ಲಿನ ಭ್ರಷ್ಟಾಚಾರ ಎಂದು ಹೆಸರು. ಈ ಒಂದು ಭ್ರಷ್ಟಾಚಾರದ ನಿರ್ಮೂಲನೆಗೆ ಜೀವ ಜೀವಗಳು ಸಮಾನಾಂತರ ಯೋಗ್ಯತೆ, ಹಕ್ಕು, ಅಧಿಕಾರ, ಬದುಕು, ಜೀವನ, ಕರ್ಮಫಲ ಮತ್ತು ಪ್ರಯಾಣ ಮತ್ತು ಶಾಶ್ವತ ಸ್ಥಿತಿಯನ್ನು ತಂದಿರುವ ಕಾರಣ ಯಾವ ಜೀವಗಳು ಯಾವ ಮನುಷ್ಯರು ಎಲ್ಲೇ ಹೋದಂತಹ ಸಂದರ್ಭದಲ್ಲಿ ಜೀವ ಸರ್ಕಾರಿ ಸೇವೆ ಈಶನ ಸೇವೆ, ದೇಶ ಕಾರ್ಯ ಈಶ ಕಾರ್ಯ, ದೇಶದ ಸೇವೆ ಈಶನ ಸೇವೆ, ಈಶ ಅಂದರೆ ದೇವರು, ದೇವರ ಕಾರ್ಯ ಆಗಿರುತ್ತೆ. ಹಾಗಾಗಿ ಸರ್ಕಾರಿ ಉದ್ಯೋಗಗಳು, ಅರೆ ಸರ್ಕಾರಿ ಉದ್ಯೋಗಗಳು ಅಥವಾ ಸರ್ಕಾರೇತರಾದ ಉದ್ಯೋಗಿಗಳು ಅಥವಾ ಆಚರಣೆಯನ್ನು ಮಾಡ್ತಕ್ಕಂತಹ ಸರ್ಕಾರಕ್ಕೆ ಸಂಬಂಧ ಪಡಲಿ ಪಡದೇ ಇರಲಿ, ಹಾಗೆ ಕಮಿಷನ್ ತಗೊಳ್ಳೋದು, ಹಣ ತಗೊಳ್ಳೋದು, ಭ್ರಷ್ಟಾಚಾರಕ್ಕೆ ಸಹಕಾರವನ್ನು ನೀಡೋದು, ಭ್ರಷ್ಟಾಚಾರವನ್ನು ಮಾಡೋದು, ಭ್ರಷ್ಟಾಚಾರವನ್ನು ಪೋಷಿಸೋದು, ಭ್ರಷ್ಟಾಚಾರವನ್ನು ರಕ್ಷಿಸೋದು, ಭ್ರಷ್ಟಾಚಾರಕ್ಕೆ ಆಶ್ರಯವನ್ನು ನೀಡುವುದು, ಈ ರೀತಿಯಾದಂಥ 5 ಕರ್ಮಗಳನ್ನು ಮಾಡ್ತಕ್ಕಂತಹ ಆತ್ಮಗಳು, ಅದಕ್ಕೆ ಹೊದಿಕೆಯಾಗಿರ್ತಕ್ಕಂಥ ಜೀವ, ಅದಕ್ಕೆ ಆಧಾರವಾಗಿರ್ತಕ್ಕಂಥ ಈ ಮನುಷ್ಯ ಎಂಬತಕ್ಕಂಥದ್ದೇನಿದೆ ನರಕ ಯಾತನೆಗೆ ಶತಸಿದ್ಧವಾಗಿ ಆಗತ್ತೆ. ಅದು ಚಿಕ್ಕ ಪ್ರಮಾಣದ ವ್ಯಾಪಾರವಾದರೂ ಸರಿಯೇ, ಮಧ್ಯಮ ಪ್ರಮಾಣದ ಅಧಿಕಾರವಾದರೂ ಸರಿಯೇ, ನಂತರ ದೊಡ್ಡ ಪ್ರಮಾಣದ ಆಡಳಿತವಾದರೂ ಸರಿಯೇ, ಯಾವ ವಿಭಾಗದಲ್ಲಾದರೂ ಕೂಡ ಸಾರ್ವಜನಿಕರಲ್ಲಿ ಮನವಿ, ಯಾವ ವಿಭಾಗದಲ್ಲಾದರೂ ಕೂಡ ಕರ್ತವ್ಯವೇ ದೇವರು ಎಂಬುದನ್ನು ಮರೆತು ಈ ಕರ್ತವ್ಯ ಎಂಬತಕ್ಕಂಥದ್ದೇನು ಸಿಕ್ಕಿದೆ ಅವಕಾಶವನ್ನಾಗಿ ಬದಲಿಸಿ ಜೀವ ತನ್ನ ಕರ್ತವ್ಯವನ್ನು ನಿರ್ವಹಿಸ್ತೇನೆ ಅಂತ ಜನ್ಮ ಪಡೆದು ಆಯಾ ವಿಭಾಗದಲ್ಲಿ ತನ್ನ ಯೋಗಕ್ಕನುಗುಣವಾಗಿ ಸ್ಥಾನಮಾನ, ಅಧಿಕಾರ, ಆಚರಣೆ, ಕಾರ್ಯದ ಜವಾಬ್ದಾರಿಯನ್ನು ಹೊಂದಿದೆ. ಈ ಜವಾಬ್ದಾರಿಯನ್ನು ಮರೆತು ಅಧಿಕಾರವನ್ನು ಒಂದು ಅವಕಾಶವನ್ನಾಗಿ ಪರಿವರ್ತಿಸಿ ಯಾವ ಜೀವಗಳು ಅನ್ಯ ಜೀವಗಳಿಗೆ ಅಂದರೆ ಅನ್ಯ ಮನುಷ್ಯರಿಗೆ ತನ್ನ ಆಧ್ಯಾತ್ಮಿಕ ಆಚರಣೆಯಿಂದ, ನಿಷ್ಠೆಯಿಂದ, ಸಕಾರಾತ್ಮಕತೆಯಿಂದ, ನ್ಯಾಯಯುತವಾಗಿ, ಧರ್ಮಯುತವಾಗಿ, ನೀತಿಯುತವಾಗಿ, ಧಾರ್ಮಿಕ ಕಾನೂನಿನನ್ವಯ ಯಾವ ಜೀವ ಕಾರ್ಯವನ್ನು ಮಾಡದೆ ಲಂಚಕ್ಕೆ ಅಥವಾ ಯಾವುದೋ ಹಣಕ್ಕೆ, ವಸ್ತುಗೆ, ಹೆಣ್ಣಿಗೆ, ಭೂಮಿಗೆ, ಸ್ಥಾನಮಾನಕ್ಕೆ, ಹಣ ಅಥವಾ ಒಡವೆ, ವೈಡೂರ್ಯ ಇತ್ಯಾದಿ ಲಾಲಸೆಗಳಿಗೆ ಯಾವ ಜೀವಗಳು ಬೇಡಿಕೆಯನ್ನು ಇಡುತ್ತವೆ ಮತ್ತು ಪಡೆಯುತ್ತವೆ ಮತ್ತು ಆ ಪಡೆಯುವಂತೆ ಆ ಸ್ಥಿತಿಗೆ ತಮ್ಮನ್ನು ತಾವು ನಿರ್ಮಾಣ ಮಾಡಿಸ್ಕೋತಾವೆ. ಆ ರೀತಿಯಾಗಿ ಎದುರು ಪಕ್ಷದಲ್ಲಿ ಇರ್ತಕ್ಕಂಥ ಜೀವಗಳು ನಿಮ್ಮ ನ್ಯಾಯಯುತವಾದಂತಹ ಧಾರ್ಮಿಕ ಅಧಿಕಾರ, ಕಾನೂನಾತ್ಮಕ ಅಧಿಕಾರ, ಆ ಕಾರ್ಯವನ್ನು ಮಾಡದೆ ಹಣ ಕೇಳಿದ್ರೆ ಅಥವಾ ನಿಮ್ಮನ್ನು ಸತಾಯಿಸಿದ್ರೆ ಅಥವಾ ನಿಮಗೆ ಯಾವುದೇ ರೀತಿಯಾದಂಥ ತೊಂದರೆ ಬಾಧೆಗಳನ್ನು ಕೊಟ್ಟರೆ ಅಂತಹ ಸಂದರ್ಭದಲ್ಲಿ ನಿಮಗೆ ಯೋಗ್ಯತೆ ಇದ್ದರೆ ಅವಶ್ಯವಾಗಿ ಅವರ ಭ್ರಷ್ಟಾಚಾರದ ಕಾರ್ಯಕ್ಕಾದರೂ ಸರಿಯೇ ನಿಮ್ಮ ಕಾರ್ಯವನ್ನು ಪೂರ್ಣಗೊಳಿಸಲು ಹಣವನ್ನು ಕೊಟ್ಟು ಆ ಸಮಯದಲ್ಲಿ ಅಲ್ಲಿಂದ ಕಾಲು ತೆಗೆದು ಹೊರಗಡೆ ಬಂದಾಗ ಯಾವುದೇ ಆಫೀಸ್ ಆಗಿರ್ಬೋದು, ಮೊದಲನೆಯದಾಗಿ ಕಾನೂನು ವಿಭಾಗಗಳು, ಮೊದಲನೇದಾಗಿ ಪೊಲೀಸ್ ಸ್ಟೇಷನ್, ನಂತರದಲ್ಲಿ ಪಂಚಾಯಿತಿ, ನಂತರದಲ್ಲಿ ಕೋರ್ಟುಗಳು, ನಂತರದಲ್ಲಿ ರೆವಿನ್ಯೂ, ನಂತರದಲ್ಲಿ ವೈದ್ಯೋ ನಾರಾಯಣೋ ಹರಿ ಆಸ್ಪತ್ರೆಗಳು, ನಂತರದಲ್ಲಿ ಮೆಡಿಕಲ್ಗಳು, ನಂತರದಲ್ಲಿ ಯಾವುದೇ ಅನ್ಯ ವಿಭಾಗಗಳು, ಯಾವುದೇ ವಿಭಾಗದ ಅನ್ಯ ವಿಭಾಗಗಳಲ್ಲಿ ಎಲ್ಲಿ ಅಧಿಕಾರಕ್ಕೋಸ್ಕರ ಶಿಕ್ಷಣ ಸಂಸ್ಥೆಗಳು, ಜಾಬನ್ನು ಕೊಡ್ತಕ್ಕಂಥ ಕಾರ್ಯಾವಳಿಗಳು, ಕಾನೂನಾತ್ಮಕವಾಗಿ ನಡೀತಕ್ಕಂಥವು, ರಾಜಕೀಯ ವಿಭಾಗ, ರಾಜಕೀಯದವರು ಯಾರು ಅನ್ಯಾಯಯುತವಾಗಿ ಹಣದ ಬೇಡಿಕೆ ಇಟ್ಟು ಹಣವನ್ನು ಪಡೆದು ತನಗೆ ಕೊಟ್ಟಿರ್ತಕ್ಕಂಥ ಕರ್ತವ್ಯವನ್ನು ಮರೆತು ಅವಕಾಶವನ್ನಾಗಿ ಬದಲಿಸಿ. ಯಾರನ್ನ ಶೋಷಣೆಯನ್ನು ಮಾಡ್ತಾರೆ ಅಂಥವರಿಗೆ ನಿಮಗೆ ಸಾಧ್ಯವಾದರೆ ನಿರಾಕರಿಸಿ, ಇಲ್ಲದಿದ್ದರೆ ಕೊಟ್ಟು ಆ ಬಾಗಿಲಿನಿಂದ ಹೊರಗಡೆ ಬಂದ ನಂತರ ಕಣ್ಮುಚ್ಚಿ ಶನಿಮಾದೇವನನ್ನು ಪ್ರಾರ್ಥಿಸಿ. ಏನಂತ? ನಾನು ಕೊಟ್ಟಿರ್ತಕ್ಕಂಥ ಹಣ ನಾನು ಶ್ರಮಪಟ್ಟಿದ್ದು, ಅದನ್ನು ಅಧರ್ಮದಿಂದ ತೆಗೆದುಕೊಂಡಿದ್ದಾರೆ, ಹಾಗೆ ಅಧರ್ಮದಿಂದ ತೆಗೆದುಕೊಂಡಿರ್ತಕ್ಕಂಥ ಹಣ ವಿಷ, ಹಾಗೆ ಅವರು ಸೇವಿಸ್ತಕ್ಕಂಥ ಆಹಾರ ಕೂಡ ವಿಷವಾಗಲಿ, ಅವರ ಆರೋಗ್ಯ ಕೂಡ ನಷ್ಟವಾಗಲಿ, ಅವರ ಕುಟುಂಬ ಕೂಡ ನಷ್ಟವಾಗಲಿ. ಅವರು ಎಷ್ಟರ ಮಟ್ಟಿಗೆ ತಪ್ಪು ಮಾಡಿರ್ತಾರೆ, ಎಷ್ಟರ ಮಟ್ಟಿಗೆ ಅನ್ಯಾಯ ಮಾಡಿರ್ತಾರೆ, ಎಷ್ಟರ ಮಟ್ಟಿಗೆ ಭ್ರಷ್ಟಾಚಾರವನ್ನು ಮಾಡಿರ್ತಾರೆ. ಅಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ಪ್ರಾರ್ಥನೆ ಮಾಡಿ. ಅವರ ಕುಟುಂಬ ಕೂಡ, ನಿಮಗೆ ಕುಟುಂಬಕ್ಕೆ ಹಾನಿ ಉಂಟು ಮಾಡಿದರೆ ಅವರ ಕುಟುಂಬ ಕೂಡ ನಷ್ಟವಾಗಲಿ, ನಿಮ್ಮ ಮನಸ್ಸಿಗೆ ನೋವು ಉಂಟು ಮಾಡಿದರೆ ಅವ್ರ ಮನಸ್ಸಿಗೂ ನೋವಾಗಲಿ. ಅವರು ಯಾರೇ ಆಗಿರಲಿ, ಯಾವುದೇ ಸ್ಥಾನಮಾನದಿರಲಿ, ಹೆಣ್ಣಾಗಿರಲಿ ಗಂಡಾಗಿರಲಿ, ನೀವು ನೋಡಿ ಹೆಣ್ಮಕ್ಳಾದರೂ ಕೂಡ ಅಷ್ಟೇ, ಗಂಡ್ಮಕ್ಳಾದರೂ ಕೂಡ ಅಷ್ಟೇ, ಯಾವುದೇ ಸಂಸ್ಥೆ, ಅರೆ ಸರ್ಕಾರಿ, ಸರ್ಕಾರಿ, ಅನ್ಯ ಇಲಾಖೆಗಳಲ್ಲಾಗಲಿ ಎಲ್ಲೂ ಕೂಡ ಭ್ರಷ್ಟಾಚಾರ ನಡೀತಾ ಇಲ್ಲ ಅನ್ನೋದೇ ಇಲ್ಲ. ಹಣ ತಗೋತಾರೆ, ಬಿಟ್ಟೋಗ್ತಕ್ಕಂಥ ಮನೆ ಮಾಡ್ತಾರೆ, ಹಣ ತಗೋತಾರೆ, ಜಮೀನು ಕೊಂಡ್ಕೋತಾರೆ, ಹಣ ತಗೋತಾರೆ, ಒಡವೆ ವಸ್ತು ತಗೋತಾರೆ, ಅವ್ರು ತಿನ್ನೋದು ಇಲ್ಲ, ಊಟ ಮಾಡೋದು ಇಲ್ಲ, ಇರೋದು ಇಲ್ಲ. ಎಲ್ಲಿವರೆಗೆ ಭೂಮಿ ಮೇಲೆ ದೇಹ ಇರ್ಲಿಕ್ಕೆ ಬೇಕು ಅಷ್ಟೇನೇ ಬಳಸೋದು, ಮಿಕ್ಕಿದ್ದೆಲ್ಲ ಇಲ್ಲೇ ಬಿಟ್ಟೋತಾರೆ. ಆದರೆ ಕುಕರ್ಮವನ್ನು ಮಾತ್ರ ರಾಶಿಗಟ್ಟಲೆ ಬೆನ್ನಿಗೆ ಕಟ್ಕೋತಾರೆ. ಅದನ್ನು ನಾನು ಕಿತ್ತಾಕ್ತೀನಿ ಅಂದರೂ ಹೋಗೋದಿಲ್ಲ, ಸುಟ್ಟಾಕ್ತೀನಿ ಅಂದರೂ ಹೋಗೋದಿಲ್ಲ, ದೂರ ತಳ್ತೀನಿ ಅಂದರೂ ಹೋಗೋದಿಲ್ಲ, ಯಾರಿಗಾರು ವರ್ಗಾಯಿಸ್ತೀನಿ ಅಂದರೂ ತಗೊಳ್ಳೋದಿಲ್ಲ, ವರ್ಗಾಯಿಸ್ಲಿಕ್ಕೆ ಆಗೋದಿಲ್ಲ. ಆ ರೀತಿಯಾದಂತಹ ಅಚಲ ಸಂಪತ್ತು ಅದು ಕುಕರ್ಮ. ಯಾವ್ಯಾವ ನರಕಗಳಿಗೆ ಹೋಗ್ತಕ್ಕಂಥದ್ದು. ಈ ಒಂದು ಜನ್ಮದಲ್ಲಿ ಪ್ರತಿಯೊಬ್ಬರಿಗೂ ಕೂಡ, ಭೂಮಿ ಮೇಲೆ ಇರ್ತಕ್ಕಂಥ ಪ್ರತಿಯೊಬ್ಬ ಮಾನವನಿಗೂ ಕೂಡ ಫ್ರೀ will ಎಂಬತಕ್ಕಂಥದ್ದಿದೆ. ಅದು ಯಾಕೆ? ತನ್ನ ಪೂರ್ವ ಜನ್ಮದಲ್ಲಿ ತಿಳಿದೋ ತಿಳಿಯದೇ ಆಗಿರ್ತಕ್ಕಂತಹ ತಪ್ಪುಗಳನ್ನು ಬದಲಿಸಿ ಆ ತಪ್ಪುಗಳನ್ನು ತಿದ್ದಿಕೊಳ್ಳಲು ಈ ಭೂಮಂಡಲ ಎಂಬತಕ್ಕಂಥದ್ದು ವೇದಿಕೆಯಾಗಿದ್ದು, ಈ ವೇದಿಕೆಯಲ್ಲಿ ಆ ಫ್ರೀ ವಿಲ್ಲನ್ನು ಬಳಸಿ ಭಗವಂತ ಕೊಟ್ಟಿರ್ತಕ್ಕಂಥ ಸ್ವ ಇಚ್ಛೆ, ಆ ಸ್ವ ಇಚ್ಛೆಯನ್ನು ಬಳಸಿ ತನ್ನ ಆದಂಥ ತಪ್ಪುಗಳನ್ನು ತಿದ್ದುಕೊಂಡು ಅವುಗಳನ್ನು ಸರಿ ಮಾಡಿಕೊಂಡು ಮುಂದೆ ಲೋಕಾಂತರದಲ್ಲಿ ಬದುಕಲು ಹೇಗೆ ಬದುಕಬೇಕು, ಈ ಪಂಚತತ್ವದ ದೇಹ ಇಲ್ಲದಿದ್ದಂಥ ಸಂದರ್ಭದಲ್ಲಿ ಅನ್ಯತತ್ವಗಳಾಗಲಿ ಹೇಗೆ ಧಾರ್ಮಿಕತೆಯನ್ನು ಮರೆಯಬಾರ್ದು, ನ್ಯಾಯವನ್ನು ಮರೆಯಬಾರ್ದು, ನೀತಿಯನ್ನು ಮರೆಯಬಾರ್ದು, ಮೊದಲನೇದಾಗಿ ಸತ್ಯವನ್ನು ಮರೆಯಬಾರ್ದು ಎಂಬತಕ್ಕಂಥ ವಿಷಯ ಏನು ಬೇಕು ಅದನ್ನು ತಿಳಿದುಕೊಳ್ಳಿದ್ದಕ್ಕೋಸ್ಕರ ಈ ಒಂದು ಫ್ರೀ will ಎಂಬತಕ್ಕಂಥ ವೇದಿಕೆಯನ್ನು ಭಗವಂತ ಇಟ್ಟಿದ್ದಾನೆ. ಹಾಗಾಗಿ ಈ ಫ್ರೀ ವಿಲ್ಲನ್ನು ಕೂಡ ಸಾರ್ವಜನಿಕರೆಲ್ಲರೂ ಕೂಡ ಬಳಸಿ, ಯಾರು ಇಲ್ಲಿವರೆಗೆ ನೊಂದಿದ್ದೀರಾ ಅವರು ಕೂಡ ನಿಮ್ಮ ಮನೆಯಲ್ಲಿ ಪೂಜಾಗೃಹದಲ್ಲಿ ಕೂತ್ಕೊಂಡು ಪ್ರಾರ್ಥನೆಯನ್ನು ಮಾಡಿ, ಅವ್ರು ತಗೊಂಡೋಗಿರ್ತಕ್ಕಂಥ ಹಣ ನಷ್ಟ ಆಗಲಿ, ಅದಕ್ಕಿಂತ ದುಪ್ಪಟ್ಟು ಅವರ ಆಸ್ತಿಪಾಸ್ತಿ ಇದ್ರೂ ಕೂಡ ಹೋಗಲಿ, ಶನಿಮಾದೇವನಲ್ಲಿ ಪ್ರಾರ್ಥನೆ ಮಾಡಿ. ಕರ್ಮಫಲದಾತ ಶನಿಮಾದೇವ, ಯಾರ ಕರ್ಮಗಳನ್ನು ಕೂಡ ಯಾವಾಗ ಆಗುತ್ತೆ, ಈಗ ಪೂರ್ವಜನ್ಮದಲ್ಲಿ ಏನೋ ನೀವು ಕರ್ಮ ಮಾಡಿರ್ತೀರಾ, ಯಾವುದೋ ಲೆಕ್ಕಾಚಾರ ಆಗಿದೆ, ಘಟನೆ ನಡೆದಿರುವುದಕ್ಕೆ ತಾನೇ ಈ ಜನ್ಮದಲ್ಲಿ ಲೆಕ್ಕಾಚಾರಕ್ಕೆ ಹುಟ್ಟಿದ್ದೀರಾ. ಹಾಗಿದ ಮೇಲೆ ಈ ಜನ್ಮದಲ್ಲಿಯೇ ನೀವು ಪ್ರಾರ್ಥನೆ ಮಾಡಿದ್ರೆ 1 ವರ್ಷದೊಳಗೆ ಲೆಕ್ಕಾಚಾರದ ವ್ಯವಸ್ಥೆಗಳು ಪ್ರಾರಂಭ, 2 ವರ್ಷದೊಳಗೆ ಸಂಯೋಜನೆ, 3 ವರ್ಷದೊಳಗೆ ಆ ಹಾನಿ ಉಂಟಾಗಲು ಕಾರ್ಯಗಳು, ನಂತರದಲ್ಲಿ 4ನೇ ವರ್ಷದಲ್ಲಿ ಪರಿಣಾಮಗಳಿಗೆ ಅವಕಾಶ, 5ನೇ ವರ್ಷದಲ್ಲಿ ಪರಿಣಾಮ. ಈ ರೀತಿಯಾಗಿ ದೇಶದಾದ್ಯಂತ ದೇಶದಾದ್ಯಂತ ಇರ್ತಕ್ಕಂಥ ನಾಗರಿಕ ಜನ ಅಂದರೆ ಸಾರ್ವಜನಿಕ ಎಲ್ಲರೂ ಕೂಡ ನಿಮಗೆ ಅನ್ಯಾಯ ಆಗ್ತಾ ಇದ್ರೆ, ಭ್ರಷ್ಟಾಚಾರ ಮಾಡ್ತಾ ಇದ್ರೆ ಅವರ ಶಕ್ತಿಯನ್ನು ಬಳಸಿ, ಶಾರೀರಿಕ ಬಲ, ಮಾನಸಿಕ ಬಲ, ಹಾಗೆಯೇ ಆರ್ಥಿಕ ಬಲ, ಜನಬಲ, ತೋಳ್ಬಲ, ರೌಡಿಸಮ್ಮು, ಹಣ, ಅಧಿಕಾರದ ಬಲ, ಇದನ್ನೆಲ್ಲ ಬಳಸಿ ಏನು ತೊಂದರೆ ಕೊಡ್ತಾ ಇರ್ತಾರೆ ಅವ್ರ ಜೊತೆ ಯಾರು ನೀವು ಜಗಳಕ್ಕೆ ಹೋಗಬೇಡಿ, ಸ್ಟೇಷನಿಗೂ ಹೋಗಬೇಡಿ, ಕೋರ್ಟಿಗೂ ಹೋಗಬೇಡಿ. ಬದಲಿಗೆ ಬಂದು ಶನಿಮಹಾದೇವನಲ್ಲಿ ಕರ್ಮ ಫಲದಾತ ತಂದೆ ನೀನೇ ಲೆಕ್ಕಾಚಾರ ಮಾಡು, ನಮ್ಮಿಂದ ಅನ್ಯಾಯವಾಗಿ ಹಣವನ್ನು ತಗೊಂಡಿದ್ದಾರೆ ಅಂತ ಯಾರೇ ಆಗಲಿ, ಕೋಟಿ ಕೋಟಿ ಲಂಚ ಪಡೆದಿರಲಿ, ಲಕ್ಷ ಪಡೆದಿರಲಿ, ಸಾವಿರ ಪಡೆದಿರಲಿ, ಎಲ್ರಿಗೂ ಕೂಡ ಶಿಕ್ಷೆ ಆಗಲಿ. ನೀವು ಈ ರೀತಿಯಾಗಿ ಪ್ರಾರ್ಥನೆ ಮಾಡಿ 5 ವರ್ಷದಲ್ಲಿ ಇಂಥ ವಿಚಾರಗಳು ನಿರ್ಮಾಣ ಆಗ್ತವೆ, ಶಿಕ್ಷೆ ಆಗ್ತವೆ, ಆರೋಗ್ಯ ಲಭ್ಯ ಆಗೋದಿಲ್ಲ, ಅವರಿಗೆ ಆರೋಗ್ಯ ಹಾಳಾಗುತ್ತೆ, ಮಾನಸಿಕ ಸಮಸ್ಯೆಗಳು ಉಂಟಾಗ್ತವೆ, ಆಹಾರ ಸೇವನೆ ಮಾಡಲಿಕ್ಕಾಗದಿದ್ರೆ ಜೀವ ಕೂಡ ನಡುಗ್ತಕ್ಕಂಥದ್ದು, ನುಲಿತಕ್ಕಂಥದ್ದು ಅಥವಾ ಭ್ರಾಂತಿಗೊಳಗಾಗ್ತಕ್ಕಂಥದ್ದು, ಅವರ ಕುಟುಂಬ ವರ್ಗದಿಂದಾನೇ ದೂರ ಆಗ್ತಕ್ಕಂಥದ್ದು, ಸಂಸಾರಗಳು ಹಾಳಾಗ್ತಕ್ಕಂಥದ್ದು, ಅವರ ತಂದೆ ತಾಯಿ ಮಕ್ಕಳು ಎಲ್ಲ ದೂರ ಆಗ್ತಕ್ಕಂಥದ್ದು, ಕುಷ್ಠರೋಗ, ಕ್ಯಾನ್ಸರ್ ಇತ್ಯಾದಿ, ಹಾರ್ಟ್ ಅಟ್ಯಾಕ್ ಇತ್ಯಾದಿಗೆ ಕಾರಣ ಆಗ್ತಕ್ಕಂಥದ್ದು, ಅಥವಾ ಕೊಲೆ ಸುಲಿಗೆ ಇತ್ಯಾದಿಗಳಿಗೆ ಒಳಗಾಗ್ತಕ್ಕಂಥದ್ದು, ಇಂಥ ಸಾಕಷ್ಟು ಸಮಸ್ಯೆ ಆಗಿ ಎತ್ತರಿಸ್ಕೊಳ್ಳಿಕ್ಕೆ ಆಗೋದಿಲ್ಲ, ವಂಶ ಅಭಿವೃದ್ಧಿಯೇ ಅವಕಾಶ ಇರೋದಿಲ್ಲ, ವಂಶಗಳೇ ನಷ್ಟವಾಗಿ ಹೋಗ್ತೀನಿ. ಸಂಪಾದನೆ ಮಾಡ್ಕೊಂಡು ಏನು ಮಾಡ್ತಾರೆ? ಆರೋಗ್ಯ ಇಲ್ಲ, ಬುದ್ಧಿ ಇಲ್ಲ, ಗುಣ ಲಕ್ಷಣ ಇಲ್ಲ, ಬದುಕೇ ಇಲ್ಲ, ಸಂಸಾರನೇ ಇಲ್ಲ ಅಂದರೆ ಏನು ಮಾಡ್ತಾರೆ? ಯಾವ ಅಧಿಕಾರ ತೊಗೊಂಡು ಏನು ಮಾಡ್ತಾರೆ? ಹಣ ತೊಗೊಂಡು ಏನು ಮಾಡ್ತಾರೆ? ಮನುಷ್ಯನೇ ಶಾಶ್ವತ ಅಲ್ಲ ಅಲ್ವಾ? ಹಾಗಾಗಿ ಮನುಷ್ಯನ ದೇಹಕ್ಕೆ, ಜೀವಕ್ಕೆ ಶ್ರೀಮನ್ ಶನಿ ಮಹಾದೇವ ನಷ್ಟವನ್ನುಂಟು ಮಾಡುತ್ತಾನೆ ಕರ್ಮಾನುಸಾರವಾಗಿ. ಯಾರು ಎಷ್ಟು ಕುಕರ್ಮವನ್ನು ಮಾಡ್ತಾರೆ, ಯಾರು ಎಷ್ಟು ಭ್ರಷ್ಟಾಚಾರವನ್ನು ಮಾಡ್ತಾರೆ, ಅದು ಲೆಕ್ಕ ಪ್ರಾರಂಭ ಆಗ್ಬಿಡುತ್ತೆ. ಇದು ಕಲಿಯುಗದಲ್ಲಿ ತ್ವರಿತವಾಗಿ ನಡೀತಕ್ಕಂಥ ಘಟನೆ. ಸತ್ಯುಗದಲ್ಲಿ 1 ಲಕ್ಷಗಳ ವರ್ಷ ತಪಸ್ಸು ಮಾಡಿದರೆ ಅದ್ರ ಫಲ ಆಗ ಸಿಗ್ತಾ ಇತ್ತು. ಆದರೆ ಈಗ ಒಂದು ದಿನದಲ್ಲಿ ಭಗವಂತನ ನಾಮಸ್ಮರಣೆಯಿಂದಾನೇ ಆ 1 ಲಕ್ಷಗಳ ಕಾಲ, 1 ಲಕ್ಷ ವರ್ಷ ಕಾಲ ಏನು ತಪಸ್ಸು ಮಾಡ್ತಾಯಿದ್ರು, ಅದ್ರ ಫಲ ಈ ಕಲಿಯುಗದಲ್ಲಿ ಎಷ್ಟು ಸ್ಪೀಡಾಗಿ ಪ್ರಾಪ್ತಿಯಾಗುತ್ತೆ. ಅದರಿಂದಾಗಿ ಯಾವಾಗ ನೀವು ಈ ಒಂದು ಕರ್ಮ ಫಲವನ್ನು ಲೆಕ್ಕಾಚಾರ ಮಾಡುವಂಥ ಶನಿಮಹಾದೇವನಲ್ಲಿ ನೀವು ಪ್ರಾರ್ಥನೆಯನ್ನು ಮಾಡ್ತೀರಾ ಅಂಥ ಸಂದರ್ಭದಲ್ಲಿ ತಕ್ಷಣದಲ್ಲಿ ಲೆಕ್ಕಾಚಾರ ಆಗಲಿಕ್ಕೆ ಪ್ರಾರಂಭ ಆಗುತ್ತೆ. ಅವರ ಅದೃಷ್ಟಗಳು ಕೂಡ ನಷ್ಟ ಆಗ್ತವೆ. ಯಾರು ಭ್ರಷ್ಟಾಚಾರ ಮಾಡ್ತಾರೆ, ಲಂಚ ತಗೋತಾರೆ, ಮೋಸ ಮಾಡ್ತಾರೆ, ತಾನೊಂದು ಜೀವ ಅನ್ಯ ಜೀವಕ್ಕೆ ನಾನು ಕಾರ್ಯವನ್ನು ಮಾಡಲು ಬಂದಿದ್ದೇನೆ ಎಂಬುದನ್ನು ಮರೆತು ಯಾರು ಈ ರೀತಿಯಾಗಿ ಭ್ರಷ್ಟಾಚಾರವನ್ನು ಮಾಡ್ತಾರೆ, ಹಣ ತಗೋತಾರೆ, ಮೋಸ ಮಾಡ್ತಾರೆ, ತೊಂದರೆ ಕೊಡ್ತಾರೆ, ಈ ರೀತಿಯಾಗಿ ಸಮಸ್ಯೆಗಳನ್ನು ಉಂಟು ಮಾಡ್ತಾರಂಥ ಸಂದರ್ಭದಲ್ಲಿ ಅವರ ಲೆಕ್ಕಾಚಾರ ಪ್ರಾರಂಭ ಆಗುತ್ತೆ. ಅದನ್ನು ಬೇಕಾದರೆ ನೀವು ಗಮನಿಸ್ತಾ ಇರಿ. ಹಾಗೆ ಹಣ ಕೊಟ್ಟಂಥ ಸಂದರ್ಭದಲ್ಲಿ ಅನ್ಯಾಯವಾಗಿ ಯಾರು ತಗೋತಾರೆ, ಸರ್ಕಾರಿ ಸಂಬಳವನ್ನು ಬಿಟ್ಟು ದೇವರ ಕೆಲಸ, ಸರ್ಕಾರಿ ಕೆಲಸ, ದೇವರ ಕೆಲಸ ಇದರ ಮರೆತು ಯಾರು ಹಣ ತಗೋತಾರೆ, ಅಧಿಕಾರಕ್ಕೋಸ್ಕರ ಲಾಲಸೆ ಇತ್ಯಾದಿ ಚಾಡಿ ಎಳೆದು ಮೋಸ ಮಾಡೋ, ತೊಂದರೆ ಕೊಡೋದು ಇತ್ಯಾದಿ ಏನು ಮಾಡ್ತಾರೆ, ಅವರು ನಷ್ಟವಾಗಿ ಹೋಗ್ತಾರೆ. ಅದರಿಂದಾಗಿ ಜೀವದ ಸ್ಥಿತಿಯನ್ನು ನೋಡಬೇಕೇ ವಿನ ಈ ಭೂಮಂಡಲದಲ್ಲಿ ಬಿಟ್ಟು ಹೋಗ್ತಕ್ಕಂಥ ಮನೆ, ಆಸ್ತಿ, ಹಣ ಇತ್ಯಾದಿ ಸ್ಥಾನಮಾನ, ಅಧಿಕಾರ ಇವೆಲ್ಲವೂ ಕೂಡ ಶಾಶ್ವತ ಅಲ್ಲ, ಇದನ್ನು ನೋಡಬಾರ್ದು. ಅದಕ್ಕೆ ಆ ರೀತಿಯಾಗಿ ಮಾಡಬೇಕಂದ್ರೆ ನೀವು ಯಾರು ನೊಂದವರು ಇದ್ದೀರಾ, ಯಾರು ನಿಮ್ಗೆ ಮುಂಚೆ ಆಗಿದೆ, ಈಗಿದೆ, ಮುಂದಕ್ಕೆ ಕೇಳ್ತಾರೆ, ನಿಮ್ಗಾದ್ರೆ ಕೊಡಿ, ಇಲ್ಲ ಅಂದರೆ ನಿರಾಕರಿಸಿ.
ಇಲ್ಲಿ ಹೇಳ್ತೇನೆ, ಕಾನೂನಾತ್ಮಕವಾಗಿ ಇದು ಲಂಚವನ್ನು ಕೊಡ್ತಕ್ಕಂಥದ್ದು ಮತ್ತು ಲಂಚವನ್ನು ತೆಗೆದುಕೊಳ್ತಕ್ಕಂಥದ್ದು ಎರಡೂ ಕೂಡ ಅಪರಾಧ. ಆದರೆ ಈ ಒಂದು ಪರಿಸ್ಥಿತಿ ಎಲ್ಲವನ್ನೂ ಕೂಡ ಸರಿ ಮಾಡಬೇಕಂದ್ರೆ ಏನು ಮಾಡಬೇಕು? ಭಗವಂತನಲ್ಲಿ ಆ ದಿನವೇ, ಅಲ್ಲೇ ನೀವು ಕೇಳ್ದಿದ್ರು, ಆಫೀಸಲ್ಲೇ ಕೇಳ್ದಿದ್ರು, ಹೊರಗಡೆ ಕೇಳ್ದಿದ್ರು, ಎಲ್ಲೇ ಯಾವ ಜಾಗದಲ್ಲೇ ಕೇಳ್ದಿದ್ರು, ನಿಮ್ಮ ಮನೆಗೆ ಬಂದಾಗಲಾದರೂ ಸರಿ ಅವತ್ತೇ ಕೂತ್ಕೊಂಡು ಪ್ರಾರ್ಥನೆ ಮಾಡಿ ಮತ್ತು ನಿತ್ಯ ಪೂಜೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದನ್ನು ಭಗವಂತನಲ್ಲಿ ಅರಿಕೆ ಮಾಡ್ಕೋತಾರೆ. ಈ ರೀತಿಯಾಗಿ ಮೋಸ ಮಾಡಿದ್ರು, ಅನ್ಯಾಯ ಮಾಡಿದ್ರು, ಲೆಕ್ಕ ಮಾಡು, ಅವರಿಗೆ ಶಿಕ್ಷೆಯನ್ನು ಕೊಡು ಅಂತ ಕೇಳಿ. ಆ ಸಂದರ್ಭದಲ್ಲಿ ಹಣ ಹೋಗುತ್ತೆ, ಐಶ್ವರ್ಯ ಹೋಗುತ್ತೆ, ಬುದ್ಧಿ ಹೋಗುತ್ತೆ, ಆರೋಗ್ಯ ಹೋಗುತ್ತೆ, ಜೀವನ ಹೋಗುತ್ತೆ, ಸಂಸಾರ ಹೋಗುತ್ತೆ, ಮನುಷ್ಯನಲ್ಲಿ ನಗು ಸಂತೋಷ ನಷ್ಟವಾಗುತ್ತೆ, ರೋಗ ರುಜಿನಗಳಿಂದ ಕೂಡ್ತಾವೆ, ತಂತ್ರಮಂತ್ರಕ್ಕೊಳಗಾಗ್ತಾರೆ, ಭೂತಪೇತಗಳ ಹಾವಳಿಗೆ ತುತ್ತಾಗ್ತಾರೆ, ವಿಕಾರವಾಗ್ತಾರೆ, ವಿಚಿತ್ರವಾಗ್ತಾರೆ, ಈ ರೀತಿಯಾಗಿ ನಷ್ಟವಾಗಿ ಹೋಗ್ತಾರೆ. ಯಾವಾಗ ಅದು ಗೊತ್ತಾಗುತ್ತೆ? ಒಂದು 4-5 ವರ್ಷದಿಂದ ನಾನು ಇಂಥದ್ದು ಮಾಡಿದ್ದೆ ಹೀಗಾಗ್ತಾ ಇದೆ, ಇಂಥದ್ದು ಮಾಡಿದ್ದೆ ಹೀಗಾಗ್ತಾ ಇದೆ ಅಂತ ಗೊತ್ತಾಗಿದೆ. ಆಗ ನೀವು ಲಂಚ ಕೊಡ್ತೀನಿ ಅಂದ್ರೂ ಯಾರು ತಗೊಳ್ಳೋರು ಇರಲ್ಲ. ಈ ರೀತಿಯಾಗಿ ಒಂದು 5 ವರ್ಷಕ್ಕೆ ಪ್ರಾರಂಭ ಆದರೆ ಇನ್ನೊಂದು 5 ವರ್ಷ ಅನ್ನೋದ್ರೊಳಗಡೆ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ. ಒಬ್ಬರು ನೋಡಿ ಒಬ್ಬರು ಕಲಿತಾರೆ. ಯಾವಾಗ ಸ್ಪ್ರೆಡ್ ಆಗುತ್ತೆ, ಯಾರು ನಾವೇ ಸ್ವಯಂ ನಷ್ಟ ಆಗ್ತೀವಿ ಅಂತ ಗೊತ್ತಾಗುತ್ತೆ. ಅಂಥ ಸಂದರ್ಭದಲ್ಲಿ ಇಂಥ ಲಂಚ ತಗೊಳ್ಳೋದು, ಮೋಸ ಮಾಡೋದು, ಭ್ರಷ್ಟಾಚಾರ ಮಾಡೋದು ಇದನ್ನೆಲ್ಲ ಬಿಡ್ತಾರೆ. ಎಲ್ಲ ಜೀವಿಗಳು ಕೂಡ ವಸುದೇವ ಕುಟುಂಬಕಂ, ಭಗವಂತನ ಸಂತಾನ, ಎಲ್ಲರಿಗೂ ಸಮಾನ ಅಧಿಕಾರ ಇದೆ. ಯಾವುದೇ ಕಾರಣಕ್ಕೂ ಕೂಡ ಯಾವುದು ಯೋಗ್ಯವಾಗಿ ನಮ್ಮ ಪೂರ್ವಜರು ಸಂಬಳ ಅಂತಾಗಲಿ ವೇತನ ಅಂತಾಗಲಿ ನಿಗದಿ ಮಾಡಿರ್ತಾರೆ. ಈಗಿನ ಹಿರಿಯ ಜೀವಿಗಳು ಏನು ವೇತನ ಅಂತಾಗಲಿ ಸಂಬಳ ಆಗಲಿ ಅಂತ ನಿಗದಿ ಮಾಡಿರ್ತಾರೆ. ಅವರಿಗೆ ಸಾಕಷ್ಟು ಪ್ರಮಾಣಕ್ಕೆ ಬೇಕಾಗುವಷ್ಟು ನಿಗದಿ ಮಾಡಿರ್ತಾರೆ. ಅದಕ್ಕೆ ಮಿಗಿಲಾಗಿ ಏನಾದರೂ ಬೇಕಂದರೆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಬೋದು, ಅನುಕೂಲವನ್ನು ಭಗವಂತನೇ ಕೊಡ್ತಾನೆ. ಅದರಿಂದಾಗಿ ಸುಲಭದಲ್ಲಿ ಆದಾಯ, ಮಳೆ ಇಲ್ಲದ ಬೆಳೆಗೆ ಯಾರು ಕೈಯೊಡ್ತಾರೆ ಅವರನ್ನು ಕೈ ಕತ್ತರಿಸು, ಅವರ ಕಾಲು ಕತ್ತರಿಸು ಅಂತ ಪ್ರಾರ್ಥನೆ ಮಾಡಿ, ಅವರನ್ನು ತಲೆ ಕತ್ತರಿಸು ಅಂತ ಪ್ರಾರ್ಥನೆ ಮಾಡಿ, ಆಗ ಅವರು ನಷ್ಟವಾಗ್ತಾರೆ. ಭಗವಂತ ಶಿಕ್ಷೆ ಕೊಡ್ತಕ್ಕಂಥದ್ದು ಬಲು ಕಠಿಣವಾಗಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಯಾರಿಗಾರು ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ತಗಳು ಮಾಯ್ಕಾಗಿ ಇಟ್ಕೊಳ್ಳೋದು, ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗಿ ತಂತ್ರ ಮಂತ್ರ ಬಾಧೆಗಳು ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ಗಳು ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿ ಬಳಿಗೆ, ಮುಂಗಟ್ಟು ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರೋದು, ಬರೋಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಈ ಆಯಿಲನ್ನು ದೇಹಕ್ಕೆ ಬೇರೆ, ತಲೆಗೆ ಬೇರೆ ಬಳಸಿ ನೋಡಿ. ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು. ಯೋಗ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ವಾಮಾಚಾರ ಕಾರ್ಯಗಳಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಸಿವಿಲ್, ಕ್ರಿಮಿನಲ್ ಇತ್ಯಾದಿ ಯಾವುದೇ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲೂ ಕೂಡ ಸ್ಕ್ರೀನ್ ಮೇಲೆ ಕಾಣ್ತಾ ಇಲ್ಲ 6364205078 ಈ ನಂಬರ್ ಏನು ಹೇಳಿದೆ ಆ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಸಕಾರಾತ್ಮಕ ಕಾರ್ಯವನ್ನು ಅವಶ್ಯವಾಗಿ ಮಾಡಿ.